ಈ ಕಾರ್ಯ ಇದು ಈಗಲೂ ಕಾಣಮಿಚ್ಚಿಲ್ಲ ಎರಡೂ ಜಿಲ್ಲೆಯ ರೈತರನ್ನ ಕೂತರಿಸಿ ಎಲ್ಲೂ ಎರಡೂ ಜಿಲ್ಲೆಯ ಮುಖಂಡರುಗಳನ್ನು ಚುನಾಯಿತ ಪ್ರತಿನಿಧಿಗಳನ್ನ ಕೂತರಿಸಿ ಯಾರಿಗೆ ಎಷ್ಟು ನೀರು ಬರಬೇಕು ತುಮಕೂರಿಗೆ ಎಷ್ಟು ನೀರು ಬರಬೇಕು ಕುಣಗಲ್ ಭಾಗಕ್ಕೆ ಎಷ್ಟು ನೀರು ಹೋಗ್ಬೇಕು ಅಗ್ರಿಮೆಂಟ್ ಅಲ್ಲಿ ಏನಿದೆ ಯಾವ ಕೆನಲ್ ಮುಖಾಂತರ ತಗೊಂಡು ಇಲ್ಲಿ ಕೆನಲ್ಲೇ ಇಂಪಾರ್ಟೆಂಟ್ ಯಾವುದು ಇದು ಎಕ್ಸ್ಪ್ರೆಸ್ ಆಕ್ಟ್ ಮಾಡ್ತಾ ಇದ್ದೀರಾ ಅಂತ ತುಮಕೂರು ಅವ್ರು ಕೇಳ್ತಾ ಇರೋದು ಈಗ ರೆಗ್ಯುಲರ್ ಕೆನಲ್ಲೇ ಸಾಕಾಗಲ್ವಾ ಅಂತ ಮತ್ತೆ ನಮ್ಗೆ ನೀರಿನ ಪ್ರೆಷರ್ ಕಡಿಮೆ ಆಗುತ್ತೆ ಈ ತರ ಈ ತರದ್ದೆಲ್ಲ ಸಮಸ್ಯೆಗಳಿದೆ ಅದಕ್ಕೆ ಸರ್ಕಾರದ ಏನ್ ನೀರಾವರಿ ತಜ್ಞರಿದ್ದಾರೆ ಸರ್ಕಾರದ ಸೆಕ್ರೆಟರಿಗಳು ಅವ್ರು ಎಕ್ಸ್ಪ್ಲೈನ್ ಮಾಡಬೇಕು ಎರಡೂ ರೈತರಿಗೂ ಇದು ಅನ್ಯಾಯ ಆಗಲ್ಲ ಅಂತ ಎಕ್ಸ್ಪ್ಲೈನ್ ಅದು ಬಿಟ್ಟುಬಿಟ್ಟು ನಾನು ಮಾಡೇ ಮಾಡ್ತೀನಿ ನಾನು ಇದೇ ಭಾಷೆ ನಾನು ಬಹಳ ಕಡಿಮೆ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ ನಾನೇನ ಚಟ್ ಭಾಷೆಯಲ್ಲಿ ಮಾತಾಡಿದ್ರೆ ಯಾರೂ ಇರಲ್ಲ ಈ ತರದೆಲ್ಲ ಧಮಕಿಗಳು ಹಾಕುವಂಥದ್ದು ರಾಜ್ಯ ಸರ್ಕಾರಕ್ಕೆ ಒಳ್ಳೇದಲ್ಲ ಇಬ್ರು ನಮ್ಮವರೇ ಒಬ್ಬ ರಾಜ್ಯದ ನಾಯಕರಾಗಿ ನಾವು ಎಲ್ಲ ರೈತರನ್ನ ಸಮಭಾವದಿಂದ ನೋಡಬೇಕು ಅದು ಬಿಟ್ಬಿಟ್ಟು ದಾದಾಗಿರಿ ಮಾಡೋದು ಇವಾಗ ಅಲ್ಲಿ ಚುನಾಯಿತ ಪ್ರತಿನಿಧಿಗಳ ಮೇಲೆ ಕೇಸ್ ಹಾಕೋದು ಮಠಾಧೀಶರುಗಳ ಮೇಲೆ ಕೇಸ್ ಹಾಕೋದು ಸುಮಾರು ನೂರಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ಹಾಕ್ತಾ ಇದ್ದೀರ ಅದರಲ್ಲೂ ಶಾಸಕರುಗಳ ಮೇಲೆ ಕೇಸ್ ಹಾಕ್ತಾ ಇದ್ದೀರ ಹಾಳಾಗೋಯ್ತು ಎಲ್ಲ ನಿಮ್ಮ ಪಾರ್ಟಿಗೋಸ್ಕರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದೂ ಇಲ್ಲ ಅಲ್ಲಿರುವಂತಹ ಶಾಸಕರು ಶ್ರೀನಿವಾಸ್ ಗುಬ್ಬಿ ಶ್ರೀನಿವಾಸ್ ಅವರು ದಂಗೆ ಎದ್ದಿದ್ದಾರೆ ನನ್ನ ಫಸ್ಟ್ ನನ್ನ ಕ್ಷೇತ್ರ ಮುಖ್ಯ ಆಮೇಲೆ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿದ್ದಾರೆ ಮತ್ತೆ ಈ ಹೆದರಿಕೆ ಬೆದರಿಕೆ ನಾನು ಯಾರ ಅನ್ನದಲ್ಲೂ ನಾನು ಇಲ್ಲ ಯಾರ ಮನೆ ಅನ್ನೂ ನಾನು ತಿಂತಾ ಇಲ್ಲ ನನ್ನ ಮನೆ ಅನ್ನ ತಿಂತಾ ಇರೋದು ನಾನು ನಾನು ಇದಕ್ಕೆಲ್ಲ ಬೆದರಲ್ಲ ನಾನು ಈ ಹೋರಾಟಕ್ಕೆ ಬೆಂಬಲ ಮಾಡ್ತೀನಿ ಅಂತ ಅಲ್ಲಿನ ಕಾಂಗ್ರೆಸ್ ಶಾಸಕ ಹೇಳ್ತಾರೆ ಅಂದ್ರೆ ಕಾಂಗ್ರೆಸ್ ಅಲ್ಲಿ ಒಂದು ರೀತಿ ಈ ವಿಚಾರಕ್ಕೆ ಸಂಬಂಧ ಕಾಂಗ್ರೆಸ್ ಒಂದ್ ರೀತಿ ಒಡೆದ ಈಗ ಅವ್ರ ಶಾಸಕರನ್ನೇ ಅವರು ಕಂಟ್ರೋಲ್ ಆಗಲ್ಲ ಅಂದ್ರೆ ಇನ್ ಜಿಲ್ಲೆಯೇನು ಕಂಟ್ರೋಲ್ ಮಾಡ್ತಾರೆ ಇನ್ನು ರಾಜ್ಯವನ್ನ ಏನ್ ಕಂಟ್ರೋಲ್ ಮಾಡ್ತಾರೆ ಒಪ್ಪನ್ನಾಗಿ ಮಾತಾಡಿದಾರೆ ಅವ್ರ ಶಾಸಕರು ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಈ ತರ ದೌರ್ಜನ್ಯ ಮಾಡಿ ನೀರಿನ ಬಗ್ಗೆ ರೈತ ರೈತರ ಎತ್ತುಗಟ್ಟಿ ನೀವು ಕೇಸ್ಗಳು ಹಾಕುವಂಥದ್ದು ಚುನಾಯಿತ ಪ್ರತಿನಿಧಿ ರೈತರುಗಳ ಮೇಲೆ ಕೇಸ್ ಹಾಕುವಂಥದ್ದು ಅಕ್ಷಮ್ಯ ಅಪರಾಧ ನಿಮ್ ತಪ್ಪಿಂದ ಆಗಿರೋದು ಈ ಗಲಾಟೆ ಆಗಕ್ಕೆ ನೀವೇ ಕಾರಣ ಅದಕ್ಕೆ ಮುಂಚೆನೆ ಕೆಲಸ ಶುರುವಾಗಕ್ಕೆ ಮುಂಚೆನೆ ನೀವು ಅವನ್ನೆಲ್ಲ ಕರೆದು ಕೂತು ಮಾತಾಡಿ ಸಮನ್ವಯ ಸಾಧಿಸಿ ಕನ್ವಿನ್ಸ್ ಮಾಡಿದ್ರೆ ಈ ಕೆಲಸ ಸರಾಗವಾಗಿ ನಡೀತಾ ಇತ್ತು ಅದು ಬಿಟ್ಬಿಟ್ಟು ಕೇಸ್ ಮುಖಾಂತರನೇ ನಾನು ಈ ಕೆಲಸವನ್ನ ಮಾಡಿಸ್ತೀನಿ ದೌರ್ಜನ್ಯ ಮುಖಾಂತರ ಅಂದ್ರೆ ಅದೆಲ್ಲ ನಡೆಯಲ್ಲ ಇರೋದು ಮುಗ್ದೋಯ್ತು ಅವಾಗೆ ಎರಡು ವರ್ಷ ಹನ್ನೊಂದು ತಿಂಗಳು ಮಾತ್ರ ಉಳಿದಿದೆ ನಿಮ್ಗೆ ನಿಮ್ ಟರ್ಮು ಮುಗ್ದೋಯ್ತು ಆಲ್ಮೋಸ್ಟ್ ಆಲ್ ಇನ್ನೆರಡು ವರ್ಷ ಹನ್ನೊಂದು ತಿಂಗಳು ಉಳಿದಿದೆ ನಿಮಗೆ ಅದು ಗ್ಯಾರಂಟಿ ಇಲ್ಲ ಈ ಡಿ ಕೆ ಚೇರ್ ಕಿತ್ಕೊಂಡ್ರೆ ಅದು ಗ್ಯಾರಂಟಿ ಇರಲ್ಲ ಅದು ಅಕ್ಟೋಬರ್ ಅಲ್ಲಿ ಆ ಪರೀಕ್ಷೆನೂ ಅದೇ ಒಂದು ಪರೀಕ್ಷೆ ಇದೆಯಲ್ಲ ಆ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗ್ಬೇಕು ಅಕ್ಟೋಬರ್ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ನೀವು ಐದು ವರ್ಷ ಇರ್ತೀರ ಅಕ್ಟೋಬರ್ ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ನಿಮ್ದು ಸರ್ಕಾರನೇ ಪತನ ಆಗ್ತೈತೆ ಅದಕ್ಕೆ ಮುಂಚೆ ಈ ತರದ ಕೆಲಸ ನಿಮ್ಗೆ ಏನು ಅವಶ್ಯಕತೆ ಇತ್ತು ರಾಜ್ಯ ಸರ್ಕಾರ ಒಂದು ಎರಡು ಜಿಲ್ಲೆಯ ಸರ್ವಪಕ್ಷದ ಸಭೆಯನ್ನ ಕರಿಬೇಕು ಆ ಎರಡು ಜಿಲ್ಲೆಯ ಸರ್ವಪಕ್ಷದ ಸಭೆ ಕರೆದು ಒಂದು ಶಾಂತಿಯುತ ಮಾತುಕತೆ ಆಡಿ ಇದಕ್ಕೆ ಒಂದು ಸೌಹಾರ್ದವಾದಂತ ಒಂದು ನೆಲೆಯನ್ನ ಯಾಕಂದ್ರೆ ನೀರು ಪ್ರತಿಯೊಬ್ಬರು ಇಬ್ಬರು ಕಡೆನು ಹೇಳಿದ್ದಾರೆ ನೀರಿಗೋಸ್ಕರ ನಾವು ಪ್ರಾಣ ಕೊಡ್ತೀರಿ ಅಂತ ಎರಡೂ ಕಡೆನು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅದರಿಂದ ಇದರಲ್ಲಿ ಯಾವುದೇ ರೀತಿ ರಾಜಕಾರಣ ಮಾಡದೆ ಬಿಜೆಪಿ ಬಿಜೆಪಿಯವರು ಮಾಡ್ತಾ ಇದಾರೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾ ಇದಾರೆ ಆಮೇಲೆ ಗುಬ್ಬಿ ಶ್ರೀನಿವಾಸ್ ಯಾವ ಪಾರ್ಟಿ ಬಿಜೆಪಿನವರು ಹೇಳ್ಬೇಕು ಕಾಂಗ್ರೆಸ್ ಅವರು ಅವ್ರ ಸ್ಟೇಟ್ಮೆಂಟ್ ಅಲ್ಲ ಕಾಂಗ್ರೆಸ್ ಅವರು ರಾಜಕಾರಣ ಮಾಡ್ತಾ ಇದಾರೆ ಅಂತ ಇದ್ರಲ್ಲಿ ಬಿಜೆಪಿ ರಾಜಕಾರಣ ಏನು ಗುಬ್ಬಿ ಶ್ರೀನಿವಾಸ ಏನ್ ಬಿಜೆಪಿಯವರು ಸೇರಿದ್ದಾರೆ ಅವರು ಕಾಂಗ್ರೆಸ್ ಅಲ್ಲೇ ಇದ್ದಾರೆ ಕಾಂಗ್ರೆಸ್ ಎಲ್ ಎ ಆಗಿದ್ದಾರೆ ಅವರು ಸ್ಟೇಟ್ಮೆಂಟ್ ಮಾಡಿದಾರಲ್ಲ ನಮ್ಮ ಬೀದಿಗಿಳಿತೀನಿ ಅಂತ ಧಮಕಿ ಹಾಕಿದ್ದಾರೆ ಕಾಂಗ್ರೆಸ್ ಪಾರ್ಟಿ ಅದರಿಂದ ಕೂಡಲೇ ಈ ಕೇಸ್ಗಳನ್ನ ವಾಪಸ್ ಪಡಿಬೇಕು ಏನ್ ರೈತರ ಮೇಲೆ ಚುನಾಯಿತ ಪ್ರಧಾನಿ ಕೇಸ್ ಹಾಕಿದ್ದಾರೆ ಇದನ್ನ ಮಠಾಧೀಶರ ಮೇಲೆ ಇದನ್ನ ಕೂಡಲೇ ವಾಪಸ್ ಪಡಿಬೇಕು ಎಂತ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ